ನಮಸ್ಕಾರ ವೀಕ್ಷಕರೇ, ಗೌರಿಬಿದನೂರು ನಗರದ ತಾಲೂಕು ಆಡಳಿತ ಸೌಧದ ಮುಂಭಾಗ ಮಂಗಳವಾರ ಮೈಕ್ರೋ ಫಿನಾನ್ಸ್ ಹಣಕಾಸು ಸಂಸ್ಥೆಗಳು ಸಾಲಗಾರರಿಗೆ ನೀಡುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ, ಕಿರುಕುಳವನ್ನ ಖಂಡಿಸಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ, ಜನವಾದಿ ಮಹಿಳಾ ಸಂಘಟನೆ ಸಿಐಟಿಯು ಮತ್ತು ಸಿಪಿಐ ವತಿಯಿಂದ ಜಂಟಿಯಾಗಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪನವರು ಮಾತನಾಡಿ, ಇವರ ಬಳಿ ಅನುಮತಿ ಪತ್ರ ಇದೆಯೇ ಅಥವಾ ಇಲ್ಲವೇ ಎಂದು ಸಂಬಂಧಪಟ್ಟವರು ಪರಿಶೀಲನೆ ಮಾಡಬೇಕು. ಸಾಲ ವಸೂಲಿ ಮಾಡುವವರು ಪ್ರತಿ ವಾರ ವಸೂಲಾತಿಗಾಗಿ ಮನೆ ಮುಂದೆ ಬಂದು ಬಲವಂತದ ವಸೂಲಾತಿ, ಸಾರ್ವಜನಿಕರ ಮುಂದೆ ಅವಮಾನ ಮತ್ತು ಅಮಾನವೀಯವಾಗಿ ಸಾಲಗಾರರ ಹತ್ತಿರ ವರ್ತಿಸುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು. ಧರ್ಮಸ್ಥಳ ಸಂಘದವರು ದೇವರ ಹೆಸರನ್ನ ಇಟ್ಟುಕೊಂಡು ಬಡವರಿಗೆ ಕಿರುಕುಳ ನೀಡಿ ದಂಧೆ ಮಾಡುತ್ತಿದ್ದಾರೆ. ಇಂತಹ ಅಧರ್ಮದ ವಿರುದ್ಧ ಮಹಿಳೆಯರು ದಂಗೆ ಏಳುತ್ತಾರೆ. ಕೂಡಲೇ ಕಿರುಕುಳವನ್ನ ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಳ್ಳಲಾಗುವುದು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಯಾವುದೇ ಅಡಮಾನ ಮತ್ತು ಬಡ್ಡಿ ಇಲ್ಲದೆ ಮಹಿಳೆಯರಿಗೆ ಸಾಲ ನೀಡಬೇಕು ಎಂದರು.
ಈ ಬಜೆಟ್ ಅಲ್ಲಿ ಯಾವುದೇ ಸಂಘಗಳ ಮೂಲಕ ಮಹಿಳೆಯರಿಗೆ ಸಾಲ ಕೊಡಬೇಕಂದ್ರೆ ಸರ್ಕಾರ ಬಜೆಟ್ ಅಲ್ಲಿ ದುಡ್ಡಿಡಬೇಕು. ಮೊನ್ನೆ ನಿಮ್ಮ ನಿರ್ಮಲಾ ಆಂಟಿಯವರು ಬಜೆಟ್ ಮಂಡನೆ ಮಾಡಿದ್ರೆ ನಿಮ್ಗೆ ಯಾವ ನಯ ಪೈಸೆನ ಕಾಸು ಕೊಟ್ಟಿಲ್ಲ ಕರ್ನಾಟಕಕ್ಕೆ. ಆ ಕಾರಣಕ್ಕೆ ಆ ಬಜೆಟ್ನ ಪ್ರತಿಕೃತಿ ದಹನ ಮಾಡುವಂತ ಕೆಲಸ ಈಗ ಜನವಾದಿ ಮಹಿಳಾ ಸಂಘಟನೆ ಸಿ I T ನೇತೃತ್ವದಲ್ಲಿ ಗೇಟಲ್ಲಿ ನಡೀತದೆ. ದಯವಿಟ್ಟು ತಾವೆಲ್ಲರೂ ಕೂಡ ಅಲ್ಲಿ ಬರ್ಬೇಕಂತ ನಮ್ಗೆ.
ಹೋರಾಡತಕ್ಕಂಥವ್ರದ್ದು ಈ ಭ್ರಷ್ಟರನ್ನ.
ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದ ನರಸಿಂಹಗೌಡರವರು ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯ ನೂತನ ಸುಗ್ರೀವಾಜ್ಞೆಯಲ್ಲಿ ಅನುಮತಿ ಇಲ್ಲದೆ ನಡೆಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳ ಸಾಲವನ್ನ ಕಟ್ಟುವಂತಿಲ್ಲ ಎಂದು ಇರುತ್ತದೆ. ಎಸ್ಕೆಡಿಆರ್ಪಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಆರ್ಬಿಐನ ಯಾವುದೇ ಅನುಮತಿ ಹೊಂದಿರುವುದಿಲ್ಲ, ಆದುದರಿಂದ ಹಣವನ್ನ ಪಾವತಿಸಬೇಡಿ ಎಂದರು. ನಕಲಿ ಎಲ್ಐಸಿ ಬಾಂಡ್ಗಳನ್ನ ಮಾಡಿರುತ್ತಾರೆ. ನಕಲಿ ರಶೀದಿಗಳನ್ನ ನೀಡಿ ಸರ್ಕಾರಕ್ಕೆ ಹಾಗೂ ಸಾಲಗಾರರಿಗೆ ಮೋಸವನ್ನ ಮಾಡುತ್ತಿದ್ದಾರೆ ಎಂದರು. ಇನ್ನು ಯಾವುದೇ ಮೈಕ್ರೋ ಫೈನಾನ್ಸ್ಗಳ ದೌರ್ಜನ್ಯ ದಬ್ಬಾಳಿಕೆಗಳಿಗೆ ಹೆದರಿ ಯಾರೂ ಕೂಡ ಆತ್ಮಹತ್ಯೆ ಅಂತ ನಿರ್ಧಾರಗಳನ್ನ ಮಾಡಬಾರದು ಎಂದರು.
ಬರೀ ಯಾವುದು ಆನ್ಲೈನ್ ಇಲ್ಲ, ಏನಿಲ್ಲ, ಬರೀ ರಶೀದಿಲಿ ಬರ್ಕೊಡ್ತಾರೆ, ಬಿಳಿ ಚೀಟಿಲಿ ಬರ್ಕೊಡ್ತಾರೆ. ನಿಮ್ಗೆ ಎಷ್ಟು ತಗೋತಾರೆ, ಏನ್ ಮಾಡ್ತಾರೆ ಯಾವುದು ಗೊತ್ತಿಲ್ಲ. ಮತ್ತೆ ಎಲ್ ಐ ಸಿ ಇನ್ಸೂರೆನ್ಸ್ ಅಂತ ಕೊಡ್ತಾರೆ, ಅದನ್ನ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರೆ ಅದು ಬರೋದೇ ಇಲ್ಲ, ಅದು ಕೂಡ ಫೇಕೆ, ಎಲ್ಲವೂ ಕೂಡ ಡೂಪ್ಲಿಕೇಟ್. ಬೇಕಾದ್ರೆ ಇನ್ಸೂರೆನ್ಸ್ ಕಾಪಿನ ತಗೊಂಡೋಗಿ ನೀವು ಇನ್ಸೂರೆನ್ಸ್ ಆಫೀಸಲ್ಲಿ ಕೇಳಿ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ನಿಜವಾಗ್ಲೂ ಅಂತಾರೆ. ಪ್ರಾಮ ನಿಜವಾಗ್ಲೂ ನೀವು ಪ್ರೈವೇಟ್ ಆಗಿ ಇನ್ಸೂರೆನ್ಸ್ ಕಟ್ಟಿ, ದೇಶದಲ್ಲಿ ಎಲ್ಲಾದ್ರೂ ಓಪನ್ ಮಾಡಿ ಓಪನ್ ಆಗುತ್ತೆ. ಧರ್ಮಸ್ಥಳದ ಸಂಘದವ್ರದ್ದು ಇನ್ಸೂರೆನ್ಸ್ ಕಾಪಿ ತಗೊಂಡೋಗಿ ಚೆಕ್ ಮಾಡ್ಸಿ, ಏ ಇದು ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಹಾಗಾಗಿ ಧರ್ಮಸ್ಥಳ ಸಂಘ ನಿಜವಾಗ್ಲೂ ಅದು ಮೋಸದ ಸಂಘ.
ದೇವರ ಹೆಸರಿನಲ್ಲಿ ಅನ್ಯಾಯವಾಗಿ ಅಕ್ರಮವಾಗಿ ನಡೀತಾ ಇರುವಂತಹ ಸಂಘ, ಹಾಗಾಗಿ ಅದು ಕೂಡ ಮುಚ್ಚೋಗ್ತದೆ. ನಾನು ನಿಮ್ಮಲ್ಲಿ ಇನ್ನೊಂದು ವಿಶೇಷವಾಗಿ ಮನವಿ ಏನಂದ್ರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಏನು ಆಗಲ್ಲ ನಿಮ್ಗೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಧರ್ಮಸ್ಥಳ ಸಂಘಕ್ಕೆ ಹಣ ಕಟ್ಟಬೇಡಿ. ನೀವು ತಗೊಂಡಿರೋ ಸಾಲ ಕಟ್ಟಬೇಡಿ, ನಿಮ್ಗೆ ಏನು ಆಗಲ್ಲ. ಅವ್ರು ನಿಮ್ಗೆ ಕೇಸ್ ಮಾಡಕ್ಕಾಗಲ್ಲ, ನಿಮ್ಮ ಮೇಲೆ ಕೋರ್ಟ್ಗೆ ಹೋಗಕ್ಕಾಗಲ್ಲ. ಯಾಕೆ ಗೊತ್ತಾ? ಅವ್ರ ಹತ್ರ ಅನುಮತಿ ಇಲ್ಲ. ನೀವೇನಾದ್ರೂ ಅವ್ರು ಬಂದು ನಿಮ್ಮನ್ನು ಬೈದ್ರೆ ನಾನು ಒಂದು ವಿಚಾರ ಹೇಳ್ತೀನಿ, ಅದೊಂದು ಕೆಲಸ ಮಾಡಿ, ನೀವು ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ಕೊಳ್ಳಿ. ಅವ್ರೇನಾದ್ರೂ ಬೈಲಿ, ನೀವು ಬೈಬೇಡಿ ಕೆಟ್ಟದಾಗಿ, ನೀವು ಕೆಟ್ಟದಾಗಿ ಬೈಬೇಡಿ, ವಿಡಿಯೋ ಮಾಡ್ಕೊಳ್ಳಿ. ಅದನ್ನ ನಮ್ಮ ಸಿದ್ಧಗಂಗಪ್ಪವ್ರಿಗೆ ಕಳಿಸ್ಕೊಡಿ, ಇಲ್ಲ ನಿಮ್ಮ ಏನು ಅಂಗನವಾಡಿ ಕಾರ್ಯಕರ್ತರು ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಕಳಿಸ್ಕೊಡಿ. ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಕೇಸ್ ಆಗ್ತದೆ, ನಿಮ್ಮ ವಿರುದ್ಧ ಆಗಲ್ಲ. ನೀವೇನು ಸ್ಟೇಷನ್ ಅಲಿಯೋಂಗಿಲ್ಲ, ಏನು ಆಗಲ್ಲ. ಆದ್ರಿಂದ ಮೊದಲು ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಮೂಲ ಪಿತಾಮಹ, ಮೂಲ ಸಮಸ್ಯೆಗಳಿಗೆ ಮೂಲ ಕಾರಣಕರ್ತರು ಈ S K T R P Dharmasthala ಸಂಘದವರು. ಇವರನ್ನ ಊರ ಒಳಗಡೆ ಬಿಟ್ಕೋಬೇಡಿ, ಆವಾಗ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿತದೆ, ಏನೂ ಆಗಲ್ಲ. ಆದ್ರಿಂದ ದಯವಿಟ್ಟು ನಮ್ಮನ್ನ ನಂಬಿ, ಸಿದ್ಧಗಂಗಪ್ಪನವ್ರನ್ನ ನಂಬಿ, ನಿಮ್ಮ ಜನವಾದಿ ಮಹಿಳಾ ಸಂಘಟನೆಯ ಕಾರ್ಯಕರ್ತರಿದ್ದಾರೆ, ಅವರೆಲ್ಲರೂ ನಂಬಿ ನಿಮ್ಮ ಪರವಾಗಿದ್ದೀವಿ. ಯಾರು ಕೂಡ ಆತ್ಮಹತ್ಯೆ ಮಾಡ್ಕೋಬೇಡಿ. ನಾನು ಹೇಳಿದ.
ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ಈಗಾಗಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಗಳನ್ನು ನಡೆಸಿ ಕಠಿಣ ಕ್ರಮ ಕೈಗೊಳ್ಳಲು ಸರ್ಕಾರದ ಮಟ್ಟದಲ್ಲಿ ಎಲ್ಲಾ ಸಿದ್ಧತೆಗಳು ನಡೆದಿವೆ. ಎಲ್ಲರೂ ಸಹ ಧೈರ್ಯವಾಗಿ ಜೀವನ ನಡೆಸಬೇಕು, ಯಾರೂ ಕೂಡ ಆತ್ಮಹತ್ಯೆಯಂತಹ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು ಎಂದು ತಿಳಿಸಿದರು. ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಿಐಟಿಯು ಮುಖಂಡ ಅನೂಡಿ ನಾಗರಾಜ್, ರಾಜ್ಯ ಉಪಾಧ್ಯಕ್ಷ ನರಸಿಂಹಗೌಡ, ಜಿಲ್ಲಾಧ್ಯಕ್ಷ ಕೃಷ್ಣಾರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ ನಾಯ್ಡು, ವೆಂಕಟಲಕ್ಷ್ಮಮ್ಮ, ರಾಜಮ್ಮ, ನಾಗರತ್ನಮ್ಮ, ಲಕ್ಷ್ಮಿ, ಮುದ್ದಮ್ಮ ಸೇರಿದಂತೆ ನೂರಾರು ಜನ ಮಹಿಳೆಯರು ಪಾಲ್ಗೊಂಡಿದ್ದರು. Krishnareddy, news twenty one Kannada, Bagepalli.